ಸರ್, ಏನಾದರೂ ಶೋಷಣೆ ಅಥವಾ ದೌರ್ಜನ್ಯ, ದಬ್ಬಾಳಿಕೆ ಅಥವಾ ಅನ್ಯಾಯ ಅಂತ ಬಂದಾಗ ಹೋರಾಟಗಾರರಲ್ಲಿ ನೀವು ಮುಂದೆ ಇರ್ತೀರಾ, ನಿಮ್ಮ ಕಮೆಂಟ್ ಅಥವಾ ನಿಮ್ಮ ಅಭಿಪ್ರಾಯವನ್ನು ನೀವು ಮಂಡಿಸ್ತೀರಿ. ಸೊ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಶೋಷಣೆ ಆಗ್ತಾ ಇದೆ ಅನ್ನುವಂಥ ಕಾರಣಕ್ಕೆ ಮಲಯಾಳಮಲ್ಲಿ ಹೇಮಾ ಕಮಿಟಿ ಥರದ್ದು ಕನ್ನಡಕ್ಕೆ ಬರಬೇಕು ಅನ್ನುವಂಥದ್ದು ಇದು ಹಳೆಯ ವಿಚಾರ. ಬಟ್ CM ಅವರಿಗೆ ಲೆಟ್ರು ಕೊಟ್ಟರು ಫೈರ್ ಕಮಿಟಿಯವರು, ನಮ್ಮಲ್ಲ ಈ ಥರದ್ದೊಂದು ಕಮಿಟಿ ಮಾಡಿ ಅಂತ. ಸೊ ಮಹಿಳಾ ಆಯೋಗದವರು ಫಿಲ್ಮ್ ಚೇಂಬರಲ್ಲಿ ಬಂದು ಒಂದು ದೊಡ್ಡ ಮೀಟಿಂಗ್ ಆಯಿತು, ಹೈ ವೋಲ್ಟೇಜ್ ಮೀಟಿಂಗ್. ಅವ್ರು ಹೇಳಿದಿಷ್ಟೇ, ಫಸ್ಟ್ ಒಂದು ಪಾಶ್ ಕಮಿಟಿ ರಚನೆ ಮಾಡಿ ಅನ್ನುವಂಥದ್ದು. ಸೊ ಪಾಶ್ ಕಮಿಟಿ ರಚನೆ ಮಾಡೋಕ್ಕೆ ಕನ್ನಡ ಚಿತ್ರರಂಗವನ್ನು ಇನ್ನು ಚಿತ್ರೋದ್ಯಮ ಅಂತ ಸರ್ಕಾರ ಪರಿಗಣಿಸನೇ ಇಲ್ಲ, ಅದು ಹೆಂಗೆ ಪಾಶ್ ಕಮಿಟಿ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಫಿಲ್ಮ್ ಚೇಂಬರ್ ಪದಾಧಿಕಾರಿಗಳು ಅಧ್ಯಕ್ಷರ ಒಂದು ಅವರ ಒಂದು ಅಭಿಪ್ರಾಯ. ತಾವೇನು ಹೇಳ್ತೀರಿ, ನಿಮ್ಮ ಅಭಿಪ್ರಾಯ ಏನು? ಈ ಒಂದು ಹೇಮಾತ್ರದ ಕಮಿಟಿ ಕನ್ನಡ ಚಿತ್ರರಂಗಕ್ಕೆ ಅಗತ್ಯ ಇದೆಯಾ, ಅನಿವಾರ್ಯತೆ ಇದೆಯಾ ಅನ್ನುವಂಥದ್ದು?
ನೋಡಿ, ಈ ಏನು ಆಟ ಆಡ್ತಾ ಇದ್ದಾರಲ್ಲ, ಇದು ಪಬ್ಲಿಸಿಟಿ ಸ್ಟಂಟು, ಚೇತನ್ನು ಆ್ಯಂಡ್ ಗ್ಯಾಂಗು. ನೀವು ಎಲ್ಲರ ಒಂದು ಪೊಲಿಟಿಕಲ್ ಲೈನೇಜ್ ತೆಗೆದು ನೋಡಿ, ಅದರಲ್ಲಿ ಎಲ್ಲವೂ ಲೆಫ್ಟ್ ಐಡಿಯಾಲಜಿ ಇರೋರು ಇರೋದು. ನನಗೆ ಹಿರಿಯ ಕಲಾವಿದರಾದ ಶ್ರುತಿ, ಹಿರಿಯ ಕಲಾವಿದರಾದ ತಾರಾ, ಹಿರಿಯರಾಗಿರ್ತಕ್ಕಂಥ ಅನೇಕ BJPಗೆ ವಾಳಿರ್ತಕ್ಕಂಥ ವ್ಯಕ್ತಿಗಳ ಹೆಸರು ಅವ್ರು ಯಾಕೆ ಅಲ್ಲಿ ಬರಲಿಲ್ಲ? ಮೂರನೇದು ಸುದೀಪ್ ಅವ್ರ ಹೆಸರು ಹಾಕಿದ್ದಾರೆ ಅಂತ ಹೇಳಿದ್ರು, ಸುದೀಪ್ ಅವ್ರ ಆಗಿಲ್ಲ ಅಂತ ಹೇಳಿದ್ರು. ಹೀಗೆ BJP ಏತರರ ವ್ಯಕ್ತಿಗಳು ಅದರಲ್ಲಿ ಇದ್ದಾರೆ ಅಂದರೆ ಇದು ಕೇವಲ ಒಂದು ಲೆಫ್ಟ್ ಐಡಿಯಾಲಜಿ, ಎಲ್ಲಿಂದನೋ ಆಮದು ಮಾಡಿರ್ತಕ್ಕಂಥ ಒಂದು ಹೋರಾಟ. ಈ ಮೀಟೂ ಅಲ್ಲೇ ನಾವು 2018ರಲ್ಲೇ ನಾವು ಚೇತನ್ ಅಹಿಂಸಾನ ಬತ್ತಲೆ ಮಾಡಿದ್ವಿ. ಶ್ರುತಿ ಹರಿಹರನ್ ಅವರ ಕೇಸು ಕೋರ್ಟಲ್ಲಿ ನಡೀತು, ಹೈಕೋರ್ಟಲ್ಲಿ ಅದು ಬಿದ್ದೋಯ್ತು. ಫಾಲ್ಸ್ ರೇಪ್ ಕೇಸ್ ಅಂತ ಅದು ಪ್ರೂವ್ ಆಯಿತು ಅರ್ಜುನ್ ಸರ್ಜಾ ವಿರುದ್ಧ. 2018ರಲ್ಲೇ ನಾವು ಹೋರಾಟ ಮಾಡಿದಾಗಲೇ ನಮ್ಗೆ ಗೊತ್ತಾಗಿದ್ದು ಇದು ಒಂಥರದ ಲೆಫ್ಟ್ ಐಡಿಯಾಲಜಿ. ಈ ಹೇಮಾ ಕಮಿಟಿ ಅನ್ನೋದು ಅಲ್ಲಿಗೆ ಆಗಿರ್ತಕ್ಕಂಥದ್ದು FIR ಆಗಿರ್ತಕ್ಕಂಥ ವಿಷಯಗಳು. ಇಲ್ಲಿ ಯಾವ FIR ಆಗ್ತಲ್ಲ, ಯಾರು ಮುಂದೆ ಬರ್ತಾ ಇಲ್ಲ. ಸೊ ಈ ಥರ ಇರಬೇಕಾದ್ರೆ ನನಗೆ ಕಾಡುವ ಪ್ರಶ್ನೆ ಏನು ಅಂದರೆ, ಅನೇಕ ನಟಿಯರು ತಮ್ಮ ಬೇಳೆ ಬೇಯಿಸ್ಕೊಳಕ್ಕೆ ಉನ್ನತ ಸ್ಥಾನಕ್ಕೆ ಹೋಗಿರೋ ಉದಾಹರಣೆ ಇದೆ. ಅವ್ರಿಗೆ ಪರಿಚಯ, ಇವ್ರಿಗೆ ಪರಿಚಯ ಅಂತ. ನಾನು 2020ರಲ್ಲೇ ಕರ್ನಾಟಕಕ್ಕೆ ಶುಗರ್ ಡ್ಯಾಡಿ ಅಂತ ಒಂದು ಪದವನ್ನು ನಾನು ಪರಿಚಯ ಮಾಡಿಸ್ದೆ. ಕರ್ನಾಟಕದ ಇಂಟರ್ನೆಟ್ ಇತಿಹಾಸದಲ್ಲೇ ಶುಗರ್ ಡ್ಯಾಡಿ ಅಂದರೆ ಏನು ಅಂತ ಜನರು ಹುಡುಕಿ ಅದ್ರ ಬಗ್ಗೆ ತಿಳ್ಕೊಂಡ್ರು. ಹೀಗೆ ದೊಡ್ಡವರ ಆಶೀರ್ವಾದದಿಂದ ಚಿತ್ರರಂಗ ಬೆಳೆದಿರ್ತಕ್ಕಂಥ ಅನೇಕ ನಟಿಯರಿದ್ದಾರೆ. ಅದು ನಿಮ್ಮ ಮೀಟು ಬರಲ್ವಾ? ಅದು ನಿಮಗೆ ಪಾಶ್ ಕಮಿಟಿಗೆ ಬರಲ್ವಾ? ಇದೆಲ್ಲ ಇರಬೇಕಾದ್ರೆ ಖಂಡಿತ ಹೆಣ್ಮಕ್ಕಳಿಗೆ working atmosphere, labour rules, night work ಮಾಡಬಾರ್ದು, ಸೇಫ್ಟಿ, ಡಿಫ್ರೆಂಟ್ ಟಾಯ್ಲೆಟ್ ಇರಬೇಕು, ಅವ್ರ ಜೊತೆ ನಡ್ಕೊಳಕ್ಕೆ ಒಂದು ಹೆಣ್ಮಗುನೇ ಇರಬೇಕು, ಈ ಥರದ್ದೆಲ್ಲ ಒಂದು ರೂಲ್ಸ್ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.